ಅದು ವಾಯುಸೇನೆ ಇರಬಹುದು, ನೌಕಾಸೇನೆ ಇರಬಹುದು, ಭೂಸೇನೆ ಆಗಿರಬಹುದು, ಯಾರೇ ಇರಲಿ, ಎಲ್ಲಿಯೇ ನಮ್ಮ ನರಸಿಂಹನ ರಕ್ಷಣೆ ನಮ್ಮ ಸೇನೆಗೆ ಇರಬೇಕು. ನಾವೆಲ್ಲರೂ ಒತ್ತಡಗಳಿಂದ ಪ್ರಾರ್ಥನೆಯನ್ನು ಮಾಡೋಣ. ಸಮುದ್ರದ ರಕ್ಷಣೆಗೆ ಇರುವ ನರಸಿಂಹ ನಮ್ಮ ನೌಕಾಸೇನೆಗೆ ರಕ್ಷಣೆಯನ್ನು ಕೊಡ್ತಾರೆ. ಪದಾವಷ್ಟಬ್ಧ ಪಾತಾಳಂ ಮೂರ್ಧಾವಿಷ್ಟ ತ್ರಿವಿ ತ್ರಿವಿಷ್ಟಪಂ ಭುಜ ಪ್ರವಿಷ್ಟಾಷ್ಟದಿಶಂ ಮಹಾವಿಷ್ಣುಂ ನಮಾಮ್ಯಹಂ ಅಂತ ನರಸಿಂಹದೇವರ ಬಗ್ಗೆ ಹೇಳುವಾಗ ಇವರು ಮಹಾವಿಷ್ಣು ಅಂತ. ಮಹಾವಿಷ್ಣು ಅಂದರೆ ಯಾಕೆ ಅಂದರೆ ಎಲ್ಲ ಕಡೆಗೆ ವ್ಯಾಪಿಸಿ ನಿಂತಿದ್ದಾನೆ ಅಂತ. ಪದಾವಷ್ಟಬ್ಧ ಪಾತಾಳಂ, ತನ್ನ ಪಾದದಿಂದ ಪಾತಾಳವನ್ನೇ ವ್ಯಾಪಿಸಿದವ. ಮೂರ್ಧಾವಿಷ್ಟ ತ್ರಿವಿಷ್ಟಪಂ, ತನ್ನ ತಲೆಯಿಂದ ಸತ್ಯಲೋಕಾದಿ ಮೇಲಿನ ಎಲ್ಲ ಲೋಕಗಳನ್ನು ವ್ಯಾಪಿಸಿದಂಥವ. ಭುಜ ಪ್ರವಿಷ್ಟಾಷ್ಟದಿಶಂ, ತನ್ನ ತೋಳಿನೊಳಗೆ ಎಂಟೂ ದಿಕ್ಕುಗಳನ್ನು ಆಲಿಂಗನ ಮಾಡಿಕೊಂಡು ನಿಂತಹ ವಿಶ್ವವ್ಯಾಪಿಯಾದಂತಹ ನರಸಿಂಹ. ಅದು ವಾಯುಸೇನೆ ಇರಬಹುದು, ನೌಕಾಸೇನೆ ಇರಬಹುದು, ಭೂಸೇನೆ ಆಗಿರಬಹುದು, ಯಾರೇ ಇರಲಿ, ಎಲ್ಲಿಯೇ ನಮ್ಮ ನರಸಿಂಹನ ರಕ್ಷಣೆ ನಮ್ಮ ಸೇನೆಗೆ ಇರಬೇಕು. ನಾವೆಲ್ಲರೂ ಒತ್ತಡಗಳಿಂದ ಪ್ರಾರ್ಥನೆಯನ್ನು ಮಾಡೋಣ, ಜಪ ಮಾಡೋಣ. ಯಾವುದೇ ರೀತಿಯ ವೈಯಕ್ತಿಕವಾದ ನಿಮ್ಮ ಕಾರ್ಯಗಳಿಗೆ ಎಷ್ಟು ಬೇಕೋ ಅಷ್ಟು ಸಮಯವನ್ನು ಕೊಟ್ಟು ಇನ್ನುಳಿದದ್ದನ್ನು ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮ ಪ್ರಾರ್ಥನೆ, ನಮ್ಮ ಜಪ, ನಮ್ಮ ಸಾಧನೆ, ಈ ತರಹದ ಒಂದು ಹೊರಗಿನಿಂದ ಇರುವಂತಹ ಯಾರಿಗೂ ಕಾಣದ ಈ ಆಧ್ಯಾತ್ಮಿಕ ಕವಚ, ಬೇರೆ ಕವಚವನ್ನು ಅವರು ಭೇದನ ಮಾಡಬಹುದು, ಈ ಆಧ್ಯಾತ್ಮಿಕ ಕವಚವನ್ನು ಭೇದನ ಮಾಡಲಿಕ್ಕಾಗೋದಿಲ್ಲ. ಆ ಕಾರ್ಯವನ್ನು ನೀವೆಲ್ಲ ಮಾಡಬೇಕು. ಅಂತಹ ನರಸಿಂಹದೇವರ ಒಂದು ವಿಶೇಷವಾದಂತಹ ಕೃಪೆ, ಅನುಗ್ರಹ ಪ್ರಜೆಗಳ ಮೇಲೂ ಇರಲಿ, ಸೈನಿಕರ ಮೇಲೂ ಇರಲಿ, ಸೇನಾಪತಿಗಳ ಮೇಲೂ ಇರಲಿ, ಮಂತ್ರಿಗಳ ಮೇಲೂ ಇರಲಿ, ರಾಜರ ಮೇಲೂ ಇರಲಿ ಎಂಬುದಾಗಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಆ ದೃಷ್ಟಿಯಲ್ಲಿ.